ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಹೊಸ ಸಂಬಂಧದಲ್ಲಿ ಹೋಗುತ್ತಿದ್ದೀರಿ. ಆದ್ದರಿಂದ ಇಲ್ಲಿನ ಕರ್ಮ ಬಂಧನಗಳ ಸಂಬಂಧಗಳನ್ನು ಮರೆತು ಕರ್ಮಾತೀತರಾಗುವ ಪುರುಷಾರ್ಥ ಮಾಡಿ. ಶಿವ ಭಗವಾನುವಾಚ. ತಂದೆಗೆ ಮಕ್ಕಳ ಪ್ರತಿ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಎಂದು ಪ್ರತಿನಿತ್ಯವೂ ಹೇಳುವ ಅವಶ್ಯಕತೆ ಇಲ್ಲ. ಆತ್ಮಾಭಿಮಾನಿ ಭವ ಅಥವಾ ದೇಹಿ ಅಭಿಮಾನಿ ಭವ ಶಬ್ದ ಅದೇ ಆಗಿದೆಯಲ್ಲವೇ? ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮವೆಂದು ತಿಳಿಯಿರಿ. ಆತ್ಮದಲ್ಲಿಯೇ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ. ಒಂದು ಜನ್ಮ ತೆಗೆದುಕೊಂಡು ಪಾತ್ರವನ್ನು ಅಭಿನಯಿಸಿದ ನಂತರ ಶರೀರ ಸಮಾಪ್ತಿಯಾಗ್ತದೆ. ಆತ್ಮ ಅವಿನಾಶಿಯಾಗಿದೆ. ನೀವು ಮಕ್ಕಳಿಗೆ ಈ ಜ್ಞಾನ ಈಗಲೇ ಸಿಗ್ತದೆ. ಮತ್ಯಾರಿಗೂ ಈ ಮಾತುಗಳು ತಿಳಿದಿಲ್ಲ. ಆದ್ದರಿಂದ ಪ್ರಯತ್ನಪಟ್ಟು ಎಷ್ಟು ಸಾಧ್ಯವೋ ಅಷ್ಟು ತಂದೆಯ ನೆನಪು ಮಾಡಿ. ನಾವು ಧ್ಯಾನದಲ್ಲಿ ಕುಳಿತುಕೊಂಡು ಬಿಡಬೇಕೆಂದಲ್ಲ. ಧ್ಯಾನ ಶಬ್ದ ತಪ್ಪಾಗಿದೆ. ವಾಸ್ತವದಲ್ಲಿ ಇದು ನೆನಪಾಗಿದೆ. ಎಲ್ಲಿಯಾದರೂ ಕುಳಿತಿರಿ, ಆದರೆ ತಂದೆಯ ನೆನಪು ಮಾಡಿ. ಮಾಯೆಯ ಬಹಳಷ್ಟು ಬಿರುಗಾಳಿಗಳು ಬರ್ತವೆ. ಕೆಲ ಕೆಲವರಿಗೆ ಕೆಲವೊಂದು ನೆನಪು ಬರ್ತದೆ. ಬಿರುಗಾಳಿಗಳು ಅವಶ್ಯವಾಗಿ ಬಂದೇ ಬರ್ತವೆ. ಆದರೆ ಆ ಸಮಯದಲ್ಲಿ ಅವು ಬರದಂತೆ ಕಳೆಯಬೇಕಾಗ್ತದೆ. ಇಲ್ಲಿ ಕುಳಿತಿರುವಾಗಲೂ ಮಾಯೆ ಬಹಳ ತೊಂದರೆ ಕೊಡುತ್ತಿರುವುದು. ಇದೇ ಯುದ್ಧವಾಗಿದೆ. ಎಷ್ಟು ಹಗುರವಾಗಿರುತ್ತೀರೋ ಅಷ್ಟು ಬಂಧನಗಳು ಕಡಿಮೆಯಾಗ್ತವೆ. ಮೊದಲಿಗೆ ಆತ್ಮ ನಿರ್ಬಂಧನವಾಗಿದೆ. ಅದು ಜನ್ಮವನ್ನು ತೆಗೆದುಕೊಂಡಾಗ ತಂದೆ ತಾಯಿಯ ಕಡೆ ಬುದ್ಧಿ ಹೋಗ್ತದೆ. ನಂತರ ಸ್ತ್ರೀಯನ್ನು ದತ್ತು ಮಾಡಿಕೊಳ್ತಾರೆ. ಆಗ ಯಾವ ವಸ್ತು ಸಮ್ಮುಖದಲ್ಲಿ ಇರಲಿಲ್ಲವೋ ಅದು ಸಮ್ಮುಖದಲ್ಲಿ ಬಂದು ಬಿಡ್ತದೆ.
ನಂತರ ಮಕ್ಕಳಾದಾಗ ಅವರ ನೆನಪು ಹೆಚ್ಚುವುದು. ಆದರೆ ನೀವೀಗ ಎಲ್ಲವನ್ನೂ ಮರೆಯಬೇಕಾಗಿದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಆದ್ದರಿಂದಲೇ ತಂದೆಯ ಮಹಿಮೆ ಇದೆ. ನಿಮ್ಮ ಮಾತಾ ಪಿತಾ ಸರ್ವಸ್ವವೂ ಅವರೇ ಆಗಿದ್ದಾರೆ. ಅವರನ್ನೇ ನೆನಪು ಮಾಡಿ. ಅವರು ನಿಮಗೆ ಭವಿಷ್ಯಕ್ಕಾಗಿ ಎಲ್ಲವೂ ಹೊಸದನ್ನೇ ಕೊಡ್ತಾರೆ. ಹೊಸ ಸಂಬಂಧದಲ್ಲಿ ಕರೆತರುತ್ತಾರೆ. ಸಂಬಂಧವಂತೂ ಇಲ್ಲಿಯೂ ಇರುತ್ತದೆಯಲ್ಲವೇ? ಯಾವುದೇ ಪ್ರಳಯವಾಗುತ್ತದೆ ಎಂದಲ್ಲ. ನೀವು ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ತೀರಿ. ಯಾರು ಒಳ್ಳೆಯವರ ಒಳ್ಳೆಯವರಿದ್ದಾರೆಯೋ ಅವರು ಉತ್ತಮ ಕುಲದಲ್ಲಿ ಜನ್ಮ ಪಡೀತಾರೆ. ನೀವು ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿಯೇ ಓದುತ್ತೀರಿ. ವಿದ್ಯೆ ಪೂರ್ಣವಾಯಿತೆಂದರೆ ನೀವು ಸಹ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ವರ್ಗಾಯಿತರಾಗುವವರಿದ್ದೀರಿ. ಈ ಚೀಚಿ ಪ್ರಪಂಚದಿಂದ ಮುಕ್ತರಾಗುತ್ತೀರಿ. ಇದರ ಹೆಸರೇ ಆಗಿದೆ ನರಕ. ಸತ್ಯಯುಗಕ್ಕೆ ಸ್ವರ್ಗವೆಂದು ಹೇಳಲಾಗ್ತದೆ. ಇಲ್ಲಿ ಮನುಷ್ಯರು ಎಷ್ಟೊಂದು ಘೋರ ಅಂಧಕಾರದಲ್ಲಿದ್ದಾರೆ. ನಮಗೆ ಇಲ್ಲಿಯೇ ಸ್ವರ್ಗವಿದೆ ಎಂದು ಧನವಂತರು ತಿಳಿತಾರೆ. ಆದರೆ ಸ್ವರ್ಗವಿರುವುದೇ ಹೊಸ ಪ್ರಪಂಚದಲ್ಲಿ. ಈ ಹಳೆಯ ಪ್ರಪಂಚ ಈಗ ವಿನಾಶವಾಗಲಿದೆ. ಯಾರು ಕರ್ಮಾತೀತ ಸ್ಥಿತಿಯನ್ನು ಹೊಂದುವರೋ ಅವರು ಧರ್ಮರಾಜಪುರಿಯಲ್ಲಿ ಶಿಕ್ಷೆಯನ್ನು ಅನುಭವಿಸುವುದಿಲ್ಲ. ಸ್ವರ್ಗದಲ್ಲಂತೂ ಶಿಕ್ಷೆ ಇರುವುದೇ ಇಲ್ಲ. ಅಲ್ಲಿ ಗರ್ಭವೂ ಸಹ ಮಹಲಿನ ಸಮಾನವಾಗಿರ್ತದೆ. ಯಾವುದೇ ದುಃಖದ ಮಾತಿಲ್ಲ. ಇಲ್ಲಂತೂ ಗರ್ಭ ಜೈಲಿನ ಸಮಾನವಾಗಿದೆ. ಶಿಕ್ಷೆಯನ್ನು ಅನುಭವಿಸ್ತಾ ಇರ್ತಾರೆ. ನೀವೆಷ್ಟು ಬಾರಿ ಸ್ವರ್ಗವಾಸಿಗಳಾಗ್ತೀರಿ? ಇದನ್ನು ನೆನಪು ಮಾಡಿದರೂ ಸಹ ಇಡೀ ಚಕ್ರ ನೆನಪಿರುವುದು. ಒಂದೇ ಮಾತು ಲಕ್ಷಾಂತರ ರೂಪಾಯಿಗಳಷ್ಟು ಬೆಲೆ ಬಾಳುವಂಥದ್ದಾಗಿದೆ. ಇದನ್ನು ಮರೆತು ಹೋಗೋದರಿಂದ, ದೇಹಾಭಿಮಾನದಲ್ಲಿ ಬರೋದರಿಂದ ಮಾಯೆ ನಷ್ಟವನ್ನುಂಟು ಮಾಡ್ತದೆ. ಇದೇ ಪರಿಶ್ರಮವಾಗಿದೆ. ಪರಿಶ್ರಮವಿಲ್ಲದೆ ಉತ್ತಮ ಪದವಿ ಪಡೆಯಲು ಸಾಧ್ಯವಿಲ್ಲ. ಬಾಬಾ, ನಾವು ಅವಿದ್ಯಾವಂತರಾಗಿದ್ದೇವೆ, ನಾವು ಏನನ್ನೂ ತಿಳಿದುಕೊಂಡಿಲ್ಲ ಎಂದು ತಂದೆಗೆ ಹೇಳ್ತಾರೆ. ತಂದೆಯಂತೂ ಇನ್ನೂ ಖುಷಿ ಪಡ್ತಾರೆ. ಏಕೆಂದರೆ ಇಲ್ಲಿ ಓದಿರುವುದೆಲ್ಲವನ್ನೂ ಮರೆಯಬೇಕಾಗಿದೆ. ಇಲ್ಲಿ ಸ್ವಲ್ಪ ಸಮಯಕ್ಕಾಗಿ ಶರೀರ ನಿರ್ವಹಣೆಗಾಗಿ ಓದಬೇಕಾಗಿದೆ. ಇದೆಲ್ಲವೂ ಸಮಾಪ್ತಿಯಾಗಲಿದೆ ಎಂಬುದನ್ನು ತಿಳಿದುಕೊಂಡಿದ್ದೀರಲ್ಲವೇ? ಎಷ್ಟು ಸಾಧ್ಯವೋ ಅಷ್ಟು ತಂದೆಯ ನೆನಪು ಮಾಡಬೇಕಾಗಿದೆ ಮತ್ತು ತುಂಡು ರೊಟ್ಟಿ ರೊಟ್ಟಿಯನ್ನಾದರೂ ಖುಷಿಯಿಂದ ತಿನ್ನಬೇಕಾಗಿದೆ. ಈ ಸಮಯದಲ್ಲಿ ಬಡತನವೇ ವಾಹ್, ಆರಾಮವಾಗಿ ತುಂಡು ರೊಟ್ಟಿ ತಿನ್ನಬೇಕಾಗಿದೆ, ಆಸೆಯಿಂದಲ್ಲ. ಈಗಂತೂ ಆಹಾರವೆಲ್ಲಿ ಸಿಗುತ್ತಿದೆ? ಸಕ್ಕರೆ ಇತ್ಯಾದಿಯೂ ಸಹ ದಿನ ಕಳೆದಂತೆ ಸಿಗುವುದೇ ಇಲ್ಲ. ನೀವು ಸರ್ವೀಸ್ ಮಾಡುತ್ತೀರಿ, ಅದರಿಂದ ನಿಮಗೆ ಸರ್ಕಾರ ಕೊಡುವುದೆಂದಲ್ಲ.
ಅವರಿಗಂತೂ ಏನೂ ತಿಳಿದಿಲ್ಲ. ಹಾ, ಮಕ್ಕಳಿಗೆ ಹೇಳಲಾಗ್ತದೆ, ನಾವೆಲ್ಲರೂ ಸೇರಿ ತಂದೆ ತಾಯಿಯ ಬಳಿಗೆ ಹೋಗ್ತೇವೆ, ಅವರಿಗೆ ಮಕ್ಕಳಿಗಾಗಿ ಟೋಲಿಯನ್ನು ಕಳಿಸಬೇಕಾಗಿದೆ ಎಂದು ಸರ್ಕಾರದವರಿಗೆ ತಿಳಿಸಿ. ಇಲ್ಲಂತೂ ಸರ್ಕಾರದವರು ತಮ್ಮ ಬಳಿ ಬಳಿ ಇಲ್ಲವೇ ಇಲ್ಲವೆಂದು ನೇರವಾಗಿ ಹೇಳ್ತಾರೆ. ಅಲ್ಪ ಸ್ವಲ್ಪವನ್ನು ಕೊಡ್ತಾರೆ. ಹೇಗೆ ಯಾರಾದರೂ ಭಿಕ್ಷುಕರಾಗಿದ್ದರೆ ಸಾಹುಕಾರರು ಅವರಿಗೆ ಕೈ ತುಂಬಿ ಕೊಡ್ತಾರೆ, ಬಡವರಾಗಿದ್ದರೆ ಅಲ್ಪ ಸ್ವಲ್ಪ ಕೊಡ್ತಾರೆ. ಸಕ್ಕರೆ ಮೊದಲಾದ ಪದಾರ್ಥಗಳೆಲ್ಲವೂ ಬರಲು ಸಾಧ್ಯತೆ ಇದೆ. ಆದರೆ ಮಕ್ಕಳ ಯೋಗ ಕಡಿಮೆಯಾಗ್ತದೆ. ನೆನಪಿಲ್ಲದ ಕಾರಣ, ದೇಹಾಭಿಮಾನದಲ್ಲಿ ಬರುವ ಕಾರಣ ಯಾವುದೇ ಕೆಲಸ ಆಗುವುದಿಲ್ಲ. ಈ ಕೆಲಸ ಎಷ್ಟು ಯೋಗದಿಂದಾಗುವುದೋ ಅಷ್ಟು ವಿದ್ಯೆಯಿಂದಾಗುವುದಿಲ್ಲ. ಆದರೆ ಅದು ಬಹಳ ಕಡಿಮೆ ಇದೆ. ಮಾಯೆ ನೆನಪನ್ನು ಮರೆಸ್ತದೆ, ಶಕ್ತಿಶಾಲಿಗಳನ್ನು ಇನ್ನೂ ಹೆಚ್ಚಾಗಿ ಹಿಡಿದುಕೊಳ್ತದೆ. ಒಳ್ಳೊಳ್ಳೆಯ ಮಕ್ಕಳ ಮೇಲೂ ಗ್ರಹಚಾರಿ ಕುಳಿತುಕೊಳ್ತದೆ. ಗ್ರಹಚಾರಿ ಕುಳಿತುಕೊಳ್ಳಲು ಮುಖ್ಯ ಕಾರಣ ಯೋಗದ ಕೊರತೆಯಾಗಿದೆ. ಗ್ರಹಚಾರದ ಕಾರಣವೇ ನಾಮರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ತಾರೆ. ಇದು ಬಹಳ ದೊಡ್ಡ ಗುರಿಯಾಗಿದೆ. ಒಂದು ವೇಳೆ ಸತ್ಯವಾದ ಗುರಿ ಮುಟ್ಟಬೇಕೆಂದರೆ ನೆನಪಿನಲ್ಲಿ ಇರಬೇಕಾಗುವುದು. ತಂದೆ ತಿಳಿಸ್ತಾರೆ, ಧ್ಯಾನಕ್ಕಿಂತಲೂ ಜ್ಞಾನ ಒಳ್ಳೆಯದಾಗಿದೆ, ಜ್ಞಾನಕ್ಕಿಂತಲೂ ನೆನಪು ಒಳ್ಳೆಯದಾಗಿದೆ. ಧ್ಯಾನದಲ್ಲಿ ಹೆಚ್ಚು ಹೋದರೆ ಮಾಯೆಯ ಭೂತಗಳು ಪ್ರವೇಶ ಆಗುತ್ತವೆ. ಹೀಗೆ ಅನೇಕರಿದ್ದಾರೆ, ವ್ಯರ್ಥವಾಗಿ ಧ್ಯಾನದಲ್ಲಿ ಹೊರಟು ಹೋಗ್ತಾರೆ, ಏನೇನನ್ನೋ ಮಾತನಾಡ್ತಾರೆ. ಅದರ ಮೇಲೆ ವಿಶ್ವಾಸವನ್ನಿಡಬಾರದು. ಜ್ಞಾನವಂತೂ ತಂದೆಯ ಮುರುಳಿಯಲ್ಲಿ ಸಿಗುತ್ತಿತ್ತಲ್ಲವೇ? ತಂದೆ ಎಚ್ಚರಿಕೆ ನೀಡ್ತಾರೆ, ಧ್ಯಾನ ಯಾವುದೇ ಪ್ರಯೋಜನಕ್ಕಿಲ್ಲ. ಮಾಯೆ ಬಹಳಷ್ಟು ಪ್ರವೇಶತೆಯಾಗ್ತದೆ, ಅಹಂಕಾರ ಬಂದು ಬಿಡ್ತದೆ. ಜ್ಞಾನವಂತೂ ಎಲ್ಲರಿಗೂ ಸಿಗುತ್ತಿರುತ್ತದೆ. ಜ್ಞಾನವನ್ನು ಕೊಡುವವರು ಶಿವ ತಂದೆಯಾಗಿದ್ದಾರೆ. ಮಮ್ಮಾರವರಿಗೂ ಜ್ಞಾನ ಇಲ್ಲಿಂದಲೇ ಸಿಗುತ್ತಿರುತ್ತದೆ. ಅವರಿಗೂ ತಂದೆ ತಿಳಿಸ್ತಾರೆ, ಮನ್ಮನಾಭವ, ತಂದೆಯ ನೆನಪು ಮಾಡಿ ದೈವಿ ಗುಣಗಳನ್ನು ಧಾರಣೆ ಮಾಡಿ, ತಮ್ಮನ್ನು ನೋಡಿಕೊಳ್ಳಿ. ನಾನು ದೈವಿ ಗುಣಗಳನ್ನು ಧಾರಣೆ ಮಾಡುತ್ತೇನೆಯೇ? ಇಲ್ಲಿಯೇ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಕೆಲವರನ್ನು ನೋಡಿ ಎಷ್ಟು ಒಳ್ಳೆಯ ಸ್ಥಿತಿ ಇಟ್ಟುಕೊಂಡಿದ್ದಾರೆ, ಖುಷಿ ಖುಷಿಯಿಂದ ಕೆಲಸ ಮಾಡ್ತಾರೆ. ಒಂದು ಗಂಟೆಯ ನಂತರ ಕ್ರೋಧದ ಭೂತ ಬಂದಿತೆಂದರೆ ಸಮಾಪ್ತಿ. ನಂತರ ನಾವು ತಪ್ಪು ಮಾಡಿದೆವೆಂದು ಸ್ಮೃತಿಗೆ ಬರ್ತದೆ, ಮತ್ತೆ ಸುಧಾರಣೆಯಾಗ್ತಾರೆ. ಗಳಿಗೆ ಗಳಿಗೆಯ ಗಡಿಯಾರಗಳು ತಂದೆಯ ಬಳಿ ಬಹಳಷ್ಟು ಮಂದಿ ಇದ್ದಾರೆ. ಈಗೀಗ ನೋಡಿದರೆ ಬಹಳ ಮಧುರರಾಗಿರ್ತಾರೆ. ಇಂತಹ ಮಕ್ಕಳ ಮೇಲೆ ಬಲಿಹಾರಿ ಆಗುವವೆಂದು ತಂದೆ ಹೇಳ್ತಾರೆ. ಮತ್ತೆ ಒಂದು ಗಂಟೆಯ ನಂತರ ಯಾವುದಾದರೊಂದು ಮಾತಿನಲ್ಲಿ ಮುನಿಸಿಕೊಳ್ತಾರೆ. ಕ್ರೋಧ ಬಂತಿ ಬಂದಿತೆಂದರೆ ಇಡೀ ಸಂಪಾದನೆ ಎಲ್ಲವೂ ಸಮಾಪ್ತಿಯಾಗುವುದು. ಈಗೀಗ ಸಂಪಾದನೆ ಈಗೀಗ ನಷ್ಟವಾಗ್ತದೆ. ಎಲ್ಲವೂ ನೆನಪಿನ ಮೇಲೆ ಆಧಾರಿತವಾಗಿದೆ. ಜ್ಞಾನ ಬಹಳ ಸಹಜವಾಗಿದೆ.
ಚಿಕ್ಕ ಮಕ್ಕಳೂ ಸಹ ತಿಳಿಸುವರು. ಆದರೆ ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ ಯಥಾರ್ಥ ರೀತಿಯಿಂದ ಅರಿತುಕೊಳ್ಳಬೇಕಾಗಿದೆ. ತಮ್ಮನ್ನು ಆತ್ಮನೆಂದು ತಿಳಿಯಬೇಕು. ಈ ರೀತಿ ಚಿಕ್ಕ ಮಕ್ಕಳು ನೆನಪು ಮಾಡಲು ಸಾಧ್ಯವಿಲ್ಲ. ಮನುಷ್ಯರಿಗೆ ಸಾಯುವ ಸಮಯದಲ್ಲಿ ಭಗವಂತನ ನೆನಪು ಮಾಡಿ ಎಂದು ಹೇಳಲಾಗ್ತದೆ. ಆದರೆ ನೆನಪು ಮಾಡಲು ಸಾಧ್ಯವಾಗೋದಿಲ್ಲ. ಏಕೆಂದರೆ ಯಥಾರ್ಥವಾಗಿ ಯಾರೂ ತಿಳಿದುಕೊಂಡಿಲ್ಲ. ಯಾರೂ ಹಿಂತಿರುಗಿ ಹೋಗೋದಕ್ಕೆ ಸಾಧ್ಯವಿಲ್ಲ. ವಿಕರ್ಮಗಳು ವಿನಾಶವಾಗೋದಿಲ್ಲ. ಪರಂಪರೆಯಿಂದ ಋಷಿ ಮುನಿ ಮೊದಲಾದವರೆಲ್ಲರೂ ಸಹ ನಾವು ರಚಯಿತ ಮತ್ತು ರಚನೆಯನ್ನು ಅರಿತುಕೊಂಡಿಲ್ಲವೆಂದು ಹೇಳುತ್ತಾರಲ್ಲವೇ? ಅವರಂತೂ ಸತೋಗುಣಿಯಾಗಿದ್ದರು. ಅಂದ ಮೇಲೆ ಈಗಿನ ತಮೋಪ್ರಧಾನ ಬುದ್ಧಿಯವರು ಹೇಗೆ ಅರಿತುಕೊಳ್ಳಲು ಸಾಧ್ಯ? ತಂದೆ ತಿಳಿಸ್ತಾರೆ, ಈ ಲಕ್ಷ್ಮೀನಾರಾಯಣರು ಸಹ ಈ ರಚನೆಯ ಜ್ಞಾನವನ್ನು ಅರಿತುಕೊಂಡಿರೋದಿಲ್ಲ. ಈ ರಾಜ ರಾಣಿಯರೇ ಅರಿತುಕೊಂಡಿಲ್ಲವೆಂದರೆ ಪ್ರಜೆಗಳು ಹೇಗೆ ಅರಿತುಕೊಳ್ಳುವರು? ಯಾರಿಗೂ ಗೊತ್ತಿಲ್ಲ. ಈಗ ಕೇವಲ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ನಿಮ್ಮಲ್ಲಿಯೂ ಸಹ ಕೆಲವರು ಯಥಾರ್ಥ ರೀತಿಯಿಂದ ಅರಿತುಕೊಳ್ತಾರೆ. ಬಾಬಾ ಪದೇ ಪದೇ ಮರೆತು ಹೋಗುತ್ತೇವೆಂದು ಹೇಳ್ತಾರೆ. ಇದಕ್ಕೆ ತಂದೆ ತಿಳಿಸ್ತಾರೆ, ಎಲ್ಲಿಯಾದರೂ ಹೋಗಿ ಕೇವಲ ನನ್ನ ನೆನಪು ಮಾಡಿ, ಬಹಳ ದೊಡ್ಡ ಸಂಪಾದನೆ ಇದೆ. ನೀವು ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿರೋಗಿಗಳಾಗ್ತೀರಿ. ಇಂತಹ ತಂದೆಯನ್ನು ಅಂತರ್ಮುಖಿಯಾಗಿ ನೆನಪು ಮಾಡಬೇಕಲ್ಲವೇ? ಆದರೆ ಮಾಯೆ ಮರೆಸಿ ಬಿರುಗಾಳಿಗಳಲ್ಲಿ ತೆಗೆದುಕೊಂಡು ಬರ್ತದೆ. ಆದ್ದರಿಂದ ಇದರಲ್ಲಿ ಅಂತರ್ಮುಖಿಯಾಗಿ ವಿಚಾರಸಾಗರ ಮಂಥನ ಮಾಡಬೇಕಾಗಿದೆ. ವಿಚಾರಸಾಗರ ಮಂಥನ ಮಾಡುವ ಮಾತು ಸಹ ಈಗಿನದ್ದಾಗಿದೆ. ಇದು ಪುರುಷೋತ್ತಮರಾಗುವ ಸಂಗಮ ಯುಗವಾಗಿದೆ. ಇದು ಸಹ ವಿಚಿತ್ರವಾಗಿದೆ. ನೀವು ಮಕ್ಕಳು ನೋಡಿದ್ದೀರಿ, ಒಂದೇ ಮನೆಯಲ್ಲಿ ನಾವು ಸಂಗಮಯುಗಿಯಾಗಿದ್ದೇವೆಂದು ಒಬ್ಬರು ಹೇಳಿದರೆ ಅವರು ಅವರ ಅರ್ಧಾಂಗಿ ಮತ್ತು ಮಕ್ಕಳು ಕಲಿಯುಗಿಗಳ ಆಗಿರುತ್ತಾರೆ. ಎಷ್ಟೊಂದು ವ್ಯತ್ಯಾಸವಿದೆ. ಬಹಳ ಸೂಕ್ಷ್ಮವಾದ ಮಾತನ್ನು ತಂದೆ ತಿಳಿಸ್ತಾರೆ. ಮನೆಯಲ್ಲಿದ್ದರೂ ಸಹ ಬುದ್ಧಿಯಲ್ಲಿದೆ ನಾವು ಹೂಗಳಾಗಲು ಪುರುಷಾರ್ಥ ಮಾಡುತ್ತಿದ್ದೇವೆ. ಇದು ಅನುಭವದ ಮಾತುಗಳಾಗಿವೆ. ಕಾರ್ಯತಃ ಪರಿಶ್ರಮ ಪಡಬೇಕಾಗಿದೆ. ನೆನಪಿನದ್ದೇ ಪರಿಶ್ರಮವಾಗಿದೆ. ಒಂದೇ ಮನೆಯಲ್ಲಿ ಒಬ್ಬರು ಹಂಸವಾಗಿದ್ದರೆ ಇನ್ನೊಬ್ಬರು ಕೊಕ್ಕರೆಯಂತಿರು ಇರುತ್ತಾರೆ. ಕೆಲವರಂತೂ ಬಹಳ ಚೆನ್ನಾಗಿರ್ತಾರೆ ಎಂದು ವಿಕಾರದ ವಿಚಾರವೂ ಬರೋದಿಲ್ಲ. ಜೊತೆಯಲ್ಲಿದ್ದರೂ ಪವಿತ್ರರಾಗಿರ್ತಾರೆ, ಸಾಹಸವನ್ನು ತೋರಿಸ್ತಾರೆ. ಅಂದ ಮೇಲೆ ಅವರಿಗೆ ಇಷ್ಟು ಶ್ರೇಷ್ಠ ಪದವಿ ಸಿಗುವುದು. ಇಂತಹ ಮಕ್ಕಳೂ ಇದ್ದಾರಲ್ಲವೇ? ಇನ್ನೂ ಕೆಲವರು ನೋಡಿ ವಿಕಾರಕ್ಕಾಗಿ ಎಷ್ಟೊಂದು ಜಗಳ ಮಾಡ್ತಾರೆ. ವಾಸ್ತವದಲ್ಲಿ ಸಂಕಲ್ಪದಲ್ಲಿಯೂ ಸಹ ಎಂದೂ ಅಪವಿತ್ರರಾಗುವ ಸಂಕಲ್ಪ ಬರಬಾರದು. ಅಂತಹ ಸ್ಥಿತಿ ಇರಬೇಕು. ತಂದೆ ಪ್ರತಿಯೊಂದು ಪ್ರಕಾರದಿಂದ ಸಲಹೆ ಕೊಡುತ್ತಿರುತ್ತಾರೆ. ನಿಮಗೆ ತಿಳಿದಿದೆ, ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮತದಿಂದ ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣರಾಗುತ್ತೇವೆ. ಶ್ರೀ ಎಂದರೆ ಶ್ರೇಷ್ಠ. ಸತ್ಯಯುಗದಲ್ಲಿ ನಂಬರ್ ಒನ್ ಶ್ರೇಷ್ಠರಿರ್ತಾರೆ. ತ್ರೇತಾಯುಗದಲ್ಲಿ ಎರಡು ಕಲೆಗಳು ಕಡಿಮೆಯಾಗ್ತವೆ. ಈ ಜ್ಞಾನ ನೀವು ಮಕ್ಕಳಿಗೆ ಈಗಲೇ ಸಿಗುವುದು. ಈ ಈಶ್ವರೀಯ ಸಭೆಯ ನಿಯಮ ನಿಯಮವಾಗಿದೆ. ಯಾರಿಗೆ ಜ್ಞಾನರತ್ನಗಳ ಬೆಲೆ ಇದೆಯೋ ಅವರೆಂದೂ ಆಕಳಿಸುವುದಿಲ್ಲ. ಅಂಥವರು ಮುಂದೆ ಕುಳಿತುಕೊಳ್ಳಬೇಕು. ಕೆಲವು ಮಕ್ಕಳಂತೂ ತಂದೆಯ ಸಮ್ಮುಖದಲ್ಲಿ ಕುಳಿತುಕೊಂಡಿದ್ದರೂ ತೂಕಡಿಸ್ತಾರೆ, ಆಕಳಿಸುತ್ತಿರುತ್ತಾರೆ. ಇದು ಮಕ್ಕಳ ಈಶ್ವರೀಯ ಸಭೆಯಾಗಿದೆ. ಆದರೆ ಕೆಲವು ಬ್ರಾಹ್ಮಣಿಯರು ಇಂತಿಂಥವರನ್ನು ಕರೆತರುತ್ತಾರೆ. ಹಾಗೆ ನೋಡಿದರೆ ತಂದೆಯಿಂದ ಧನ ಸಿಗ್ತದೆ. ಒಂದೊಂದು ಮಹಾವಾಕ್ಯ ಲಕ್ಷಾಂತರ ರೂಪಾಯಿಗಳಷ್ಟು ಅಮೂಲ್ಯವಾಗಿದೆ. ನೀವು ತಿಳಿದುಕೊಂಡಿದ್ದೀರಿ, ಜ್ಞಾನ ಸಂಗಮ ಯುಗದಲ್ಲಿಯೇ ಸಿಗ್ತದೆ. ನಾವು ಪುನಃ ತಂದೆಯಿಂದ ಬೇಹದ್ದಿನ ಆಸ್ತಿ ಪಡೆಯಲು ಬಂದಿದ್ದೇವೆಂದು ನೀವು ಹೇಳ್ತೀರಿ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಮತ್ತೆ ಮತ್ತೆ ತಿಳಿಸ್ತಾರೆ. ಇದು ಚೀಚಿ ಪ್ರಪಂಚವಾಗಿದೆ. ನಿಮ್ಮದು ಬೇಹದ್ದಿನ ವೈರಾಗ್ಯವಾಗಿದೆ. ಈ ಪ್ರಪಂಚದಲ್ಲಿ ನೀವು ಏಲೆಲ್ ಏನೆಲ್ಲವನ್ನೂ ನೋಡುವಿರೋ ಅದು ನಾಳೆ ಇರೋದಿಲ್ಲ. ಮಂದಿರ ಮೊದಲಾದವುಗಳು ಹೆಸರು ಗುರುತೂ ಸಹ ಉಳಿಯೋದಿಲ್ಲ. ಸ್ವರ್ಗದಲ್ಲಿ ಅವರಿಗೆ ಹಳೆಯ ವಸ್ತು ನೋಡುವ ಅವಶ್ಯಕತೆಯೇ ಇರೋದಿಲ್ಲ. ಇಲ್ಲಂತೂ ಹಳೆಯ ವಸ್ತುವಿಗೆ ಎಷ್ಟೊಂದು ಮೌಲ್ಯವಿದೆ. ವಾಸ್ತವದಲ್ಲಿ ಒಬ್ಬ ತಂದೆಯ ವಿನಃ ಮತ್ಯಾವುದೇ ವಸ್ತುವಿಗೆ ಮೌಲ್ಯವಿಲ್ಲ. ತಂದೆ ಹೇಳ್ತಾರೆ, ನಾನು ಬರದೇ ಹೋಗಿದ್ದರೆ ನೀವು ರಾಜ್ಯ ಪದವಿ ಹೇಗೆ ತೆಗೆದುಕೊಳ್ಳುವಿರಿ? ಯಾರಿಗೆ ತಿಳಿದಿದೆಯೋ ಅವರೇ ಬಂದು ತಂದೆಯಿಂದ ಆಸ್ತಿ ತೆಗೆದುಕೊಳ್ತಾರೆ. ಆದ್ದರಿಂದ ಕೋಟಿಯಲ್ಲಿ ಕೆಲವರು ಎಂದು ಹೇಳಲಾಗ್ತದೆ. ಯಾವುದೇ ಮಾತಿನಲ್ಲಿ ಸಂಶಯ ಬರಬಾರದು. ಭೋಗ ಮೊದಲಾ ಮೊದಲಾದವುಗಳ ರೀತಿ ಪದ್ಧತಿ ಇದೆ. ಇದರೊಂದಿಗೆ ಜ್ಞಾನ ಮತ್ತು ಯೋಗದ ಯಾವುದೇ ಸಂಬಂಧವಿಲ್ಲ. ಮತ್ಯಾವುದೇ ಮಾತಿನೊಂದಿಗೆ ನಿಮಗೆ ಸಂಬಂಧವಿಲ್ಲ. ಕೇವಲ ಎರಡು ಮಾತುಗಳಿವೆ, ತಂದೆ ಮತ್ತು ಆಸ್ತಿ. ಅಲಫ್ ಎಂದು ಭಗವಂತನಿಗೆ ಹೇಳಲಾಗ್ತದೆ. ಬೆರಳಿನಿಂದಲೂ ಮೇಲೆ ತೋರಿಸ್ತಾರೆ. ಆತ್ಮ ಹೀಗೆ ಸನ್ನೆ ಮಾಡುತ್ತದೆಯಲ್ಲವೇ? ತಂದೆ ತಿಳಿಸ್ತಾರೆ, ಭಕ್ತಿ ಮಾರ್ಗದಲ್ಲಿ ನೀವೇ ನನ್ನ ನೆನಪು ಮಾಡ್ತೀರಿ. ನೀವೆಲ್ಲರೂ ನನ್ನ ಪ್ರಿಯತಮೆಯರಾಗಿದ್ದೀರಿ. ಇದು ಸಹ ನಿಮಗೆ ತಿಳಿದಿದೆ. ತಂದೆ ಕಲ್ಪಕಲ್ಪವೂ ಬಂದು ಎಲ್ಲ ಮನುಷ್ಯ ಮಾತ್ರರನ್ನು ದುಃಖದಿಂದ ಬಿಡಿಸಿ ಶಾಂತಿ ಮತ್ತು ಸುಖವನ್ನು ಕೊಡ್ತಾರೆ. ಆದ್ದರಿಂದ ತಂದೆ ತಿಳಿಸಿದ್ದರು, ಇದನ್ನು ಬೋರ್ಡಿನ ಮೇಲೆ ಬರೆಯಿರಿ. ಬೇಹದ್ದಿನ ತಂದೆ ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆ ಹೇಗೆ ಮಾಡ್ತಿದ್ದಾರೆ ಎಂಬುದನ್ನು ಬಂದು ತಿಳಿದುಕೊಳ್ಳಿ. ಒಂದು ಸೆಕೆಂಡಿನಲ್ಲಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ವಿಶ್ವದ ಮಾಲೀಕರಾಗಬೇಕೆಂದರೆ ಬಂದು ತಿಳಿದುಕೊಳ್ಳಿ. ಮನೆಯಲ್ಲಿ ಈ ಬೋರ್ಡನ್ನು ಹಾಕಿರಿ. ಮೂರು ಹೆಜ್ಜೆಗಳ ಪೃಥ್ವಿಯ ಮೇಲೆ ನೀವು ದೊಡ್ಡದಕ್ಕಿಂತ ದೊಡ್ಡ ಆಸ್ಪತ್ರೆ ಮತ್ತು ವಿಶ್ವವಿದ್ಯಾಲಯವನ್ನು ತೆರೆಯಬಹುದು. ನೆನಪಿನಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿರೋಗಿಗಳು ಮತ್ತು ವಿದ್ಯೆಯಿಂದ ಸ್ವರ್ಗದ ರಾಜ್ಯಭಾಗ್ಯ ಸಿಗ್ತದೆ.
ನಾವು ಸ್ವರ್ಗದ ಮಾಲೀಕರೆಂದು ಪ್ರಜೆಗಳೂ ಸಹ ಹೇಳ್ತಾರೆ. ಇಂದಿನ ಮನುಷ್ಯರಿಗೆ ಸಂಕೋಚವಾಗ್ತದೆ, ಏಕೆಂದರೆ ನರಕವಾಸಿಗಳಾಗಿದ್ದಾರೆ. ನಮ್ಮ ತಂದೆ ಸ್ವರ್ಗಸ್ಥರಾದರೆಂದು ತಾವೇ ಹೇಳ್ತಾರೆ. ಅಂದ ಮೇಲೆ ನರಕವಾಸಿಗಳಾಗಿದ್ದಾರಲ್ಲವೇ? ಅಂದ ಮೇಲೆ ಸತ್ತಾಗಲೇ ಸ್ವರ್ಗದಲ್ಲಿ ಹೋಗುವವರು ಎಂದಾಯ್ತಲ್ಲವೇ? ಎಷ್ಟು ಸಹಜ ಮಾತಾಗಿದೆ. ಒಳ್ಳೆಯ ಕಾರ್ಯಗಳನ್ನು ಮಾಡುವವರಿಗೆ ವಿಶೇಷವಾಗಿ ಇವರು ಮಹಾದಾನಿಯಾಗಿದ್ದರು, ಈಗ ಸ್ವರ್ಗಸ್ಥರಾದರೆಂದು ಹೇಳ್ತಾರೆ. ಆದರೆ ಯಾರೂ ಸ್ವರ್ಗದಲ್ಲಿ ಹೋಗೋದಿಲ್ಲ. ನಾಟಕ ಪೂರ್ಣವಾದಾಗ ಎಲ್ಲರೂ ಸ್ಟೇಜಿನ ಮೇಲೆ ಬಂದು ನಿಲ್ತಾರೆ. ಯಾವಾಗ ಎಲ್ಲ ಪಾತ್ರಧಾರಿಗಳು ಎಲ್ಲಿ ಬಂದು ಬಂದು ಬಿಡುವರೋ ಆಗ ಯುದ್ಧವಾಗುವುದು. ನಂತರ ಎಲ್ಲರೂ ಹಿಂತಿರುಗಿ ಹೋಗ್ತಾರೆ. ಶಿವನ ಮೆರವಣಿಗೆ ಎಂದು ಹೇಳ್ತಾರಲ್ಲವೇ? ಶಿವ ತಂದೆಯ ಜೊತೆ ಎಲ್ಲ ಆತ್ಮಗಳೂ ಹೋಗುವರು. ಮೂಲ ಮಾತು, ಈಗ ನಿಮ್ಮ ಎಂಬತ್ನಾಲ್ಕು ಜನ್ಮಗಳು ಪೂರ್ಣವಾಯಿತು. ಈಗ ನೀವು ಹಳೆಯ ವಸ್ತ್ರವನ್ನು ಬಿಡಬೇಕಾಗಿದೆ. ಹೇಗೆ ಸರ್ಪ ಹಳೆಯ ಪೊರೆಯನ್ನು ಬಿಟ್ಟು ಹೊಸದನ್ನು ತೆಗೆದುಕೊಳ್ತದೆ, ನೀವು ಹೊಸ ಪೊರೆಯನ್ನು ಸತ್ಯಯುಗದಲ್ಲಿ ತೆಗೆದುಕೊಳ್ಳುವಿರಿ. ಶ್ರೀಕೃಷ್ಣ ಎಷ್ಟು ಸುಂದರನಾಗಿದ್ದಾನೆ, ಅವನಲ್ಲಿ ಎಷ್ಟೊಂದು ಆಕರ್ಷಣೆ ಇದೆ. ಶರೀರ ಫಸ್ಟ್ ಕ್ಲಾಸ್ ಆಗಿದೆ. ನಾವು ಈ ರೀತಿಯ ಶರೀರವನ್ನು ತೆಗೆದುಕೊಳ್ಳುತ್ತೇವೆ. ನಾನಂತೂ ನಾರಾಯಣನಾಗುತ್ತೇನೆಂದು ಹೇಳುತ್ತಾರಲ್ಲವೇ? ಈಗಂತೂ ಇದು ಹರಿದು ಹೋಗಿರುವ ಪತಿತ ಪೊರೆಯಾಗಿದೆ. ನಾವು ಇದನ್ನು ಬಿಟ್ಟು ಹೊಸ ಪ್ರಪಂಚದಲ್ಲಿ ಹೋಗ್ತೇವೆ. ಇದನ್ನು ನೆನಪು ಮಾಡ್ತಾ ಮಾಡ್ತಾ ನಿಮಗೆ ಏಕೆ ಖುಷಿಯಾಗುವುದಿಲ್ಲ? ಯಾವಾಗ ನಾವು ನರನಿಂದ ನಾರಾಯಣನಾಗುತ್ತೇವೆಂದು ನೀವು ಹೇಳ್ತೀರಿ, ಈ ಸತ್ಯನಾರಾಯಣನ ನಾರಾಯಣನ ಕಥೆಯನ್ನು ಬಹಳ ಚೆನ್ನಾಗಿ ತಿಳಿದುಕೊಳ್ಳಿ. ಯಾವುದನ್ನು ಹೇಳುತ್ತೀರೋ ಅದನ್ನು ಮಾಡಿ ತೋರಿಸಿ. ಹೇಳುವುದು ಮಾಡುವುದು ಒಂದೇ ಆಗಿರಬೇಕು. ಭಲೆ ವ್ಯವಹಾರಗಳನ್ನು ಮಾಡಿ. ತಂದೆ ತಿಳಿಸ್ತಾರೆ, ಕೈ ಕೆಲಸ ಮಾಡುತ್ತಿರಲಿ, ಬುದ್ಧಿ ತಂದೆಯ ನೆನಪು ಮಾಡುತ್ತಿರಲಿ. ಎಷ್ಟೆಷ್ಟು ಧಾರಣೆ ಮಾಡ್ತೀರೋ ಅಷ್ಟು ನಿಮ್ಮ ಬಳಿ ಜ್ಞಾನದ ಬೆಲೆ ಹೆಚ್ಚುತ್ತಾ ಹೋಗುವುದು. ಜ್ಞಾನದ ಧಾರಣೆಯಿಂದ ನೀವೆಷ್ಟೊಂದು ಧನವಂತರಾಗ್ತೀರಿ. ಇದು ಆತ್ಮಿಕ ಜ್ಞಾನವಾಗಿದೆ. ನೀವು ಆತ್ಮವಾಗಿದ್ದೀರಿ. ಆತ್ಮವೇ ಶರೀರದಿಂದ ಮಾತನಾಡ್ತದೆ, ಆತ್ಮವೇ ಜ್ಞಾನವನ್ನು ಕೊಡ್ತದೆ, ಆತ್ಮವೇ ಧಾರಣೆ ಮಾಡ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈ ಹಳೆಯ ಪ್ರಪಂಚದ ಹಳೆಯ ವಸ್ತುಗಳನ್ನು ನೋಡಿಯೂ ನೋಡದಂತಿರಬೇಕು. ನರನಿಂದ ನಾರಾಯಣರಾಗಲು ಹೇಳುವುದು ಮಾಡುವುದು ಎರಡರಲ್ಲಿ ಒಂದೇ ಆಗಿರಬೇಕು. ಅವಿನಾಶಿ ಜ್ಞಾನರತ್ನಗಳ ಪ್ರತಿ ಬೆಲೆಯನ್ನಿಡಬೇಕಾಗಿದೆ. ಇದು ಬಹಳ ದೊಡ್ಡ ಸಂಪಾದನೆಯಾಗಿದೆ. ಇದರಲ್ಲಿ ಆಕಳಿಕೆ ಅಥವಾ ತೂಕಡಿಕೆ ಬರಬಾರದು. ನಾಮರೂಪದ ಗ್ರಹಚಾರದಿಂದ ಪಾರಾಗಲು ನೆನಪಿನಲ್ಲಿರುವ ಪುರುಷಾರ್ಥ ಮಾಡಬೇಕಾಗಿದೆ.
ವರದಾನ: ತಂದೆಯ ಛತ್ರಛಾಯೆಯೊಳಗೆ ನಾಜೂಕಾದ ಪರಿಸ್ಥಿತಿಗಳಲ್ಲಿಯೂ ಸಹ ಕಮಲಪುಷ್ಪ ಸಮಾನ ಭಿನ್ನ ಹಾಗೂ ಪ್ರಿಯ ಭವ. ಸಂಗಮ ಯುಗದಲ್ಲಿ ಯಾವಾಗ ತಂದೆ ಸೇವಾಧಾರಿಯಾಗಿ ಬರ್ತಾರೆ, ಆಗ ಛತ್ರಛಾಯೆಯ ರೂಪದಲ್ಲಿ ಮಕ್ಕಳಿಗೆ ಸದಾ ಸೇವೆ ಮಾಡ್ತಾರೆ. ನೆನಪು ಮಾಡಿದ ತಕ್ಷಣ ಸೆಕೆಂಡ್ನಲ್ಲಿ ಜೊತೆಯ ಅನುಭವವಾಗುವುದು. ಈ ನೆನಪಿನ ಛತ್ರಛಾಯೆ ಎಂತಹದೇ ನಾಜೂಕಾದ ಪರಿಸ್ಥಿತಿಗಳಲ್ಲಿ ಕಮಲದ ಹೂವಿನ ತರಹ ನ್ಯಾರ ಹಾಗೂ ಪ್ಯಾರ ಮಾಡ್ತದೆ. ಪರಿಶ್ರಮ ಎನಿಸುವುದಿಲ್ಲ. ತಂದೆಯನ್ನು ಎದುರಿಗೆ ತರುವುದರಿಂದ, ಸ್ವಸ್ಥಿತಿಯಲ್ಲಿ ಸ್ಥಿತರಾಗುವುದರಿಂದ ಎಂತಹದೇ ಪರಿಸ್ಥಿತಿ ಪರಿವರ್ತನೆಯಾಗ್ತದೆ. ಸುವಾಕ್ಯ: ಮಾತುಗಳ ಪರದೆ ಮಧ್ಯೆ ಬರಲು ಬಿಡದೆ ಇದ್ದಾಗ ತಂದೆಯ ಜೊತೆಯ ಅನುಭವ ಆಗುತ್ತಿರುತ್ತದೆ. ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ. ಯಾವುದೇ ವಿಘ್ನದಿಂದ ಮುಕ್ತರಾಗುವ ವಿಧಿ ಕ್ಷಣದಲ್ಲಿ ಸ್ವಯಂನ ಸ್ವರೂಪ ಅರ್ಥಾತ್ ಜ್ಯೋತಿ ಸ್ವರೂಪ ಸ್ಮೃತಿಯಲ್ಲಿ ಬಂದು ಬಿಡಿ ಹಾಗೂ ಕರ್ಮದಲ್ಲಿ ನಿಮಿತ್ತ ಭಾವದ ಸ್ವರೂಪ ಈ ಡಬಲ್ ಲೈಟ್ ಸ್ವರೂಪದಲ್ಲಿ ಸ್ಥಿತರಾಗಿ ಬಿಡಿ. ಆಗ ಕ್ಷಣದಲ್ಲಿ ಹೈ ಜಂಪ್ ಹಾಕುವಿರಿ. ಯಾವುದೇ ವಿಘ್ನ ನಿಮ್ಮನ್ನು ಮುಂದುವರಿಯುವುದರಿಂದ ತಡೆಗಟ್ಟಲು ಸಾಧ್ಯವಾಗುವುದಿಲ್ಲ. ಇಂದಿನ ಮುರಳಿಯ ಪ್ರಶ್ನೋತ್ತರ: ತಂದೆ ಯಾವ ಮಕ್ಕಳಿಗೆ ವಾಹ್ ವಾಹ್ ಎನ್ನುತ್ತಾರೆ? ಎಲ್ಲರಿಗಿಂತ ಅಧಿಕ ಪ್ರೀತಿ ಯಾರಿಗೆ ಕೊಡ್ತಾರೆ? ತಂದೆ ಬಡ ಮಕ್ಕಳನ್ನು ನೋಡಿ ವಾಹ್ ವಾಹ್ ಎನ್ನುತ್ತಾರೆ. ವಾಹ್ ಬಡತನವೇ ವಾಹ್, ಆರಾಮಾಗಿ ಎರಡು ರೊಟ್ಟಿಯನ್ನು ತಿನ್ನುವುದು, ಇನ್ಯಾವುದೇ ಚಪಲವಿಲ್ಲ. ಬಡ ಮಕ್ಕಳು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡ್ತಾರೆ. ತಂದೆ ಅವಿದ್ಯಾವಂತ ಮಕ್ಕಳನ್ನು ನೋಡಿ ಖುಷಿ ಪಡ್ತಾರೆ, ಏಕೆಂದರೆ ಅವರಿಗೆ ಓದಿರುವುದನ್ನು ಮರೆಯುವ ಪರಿಶ್ರಮ ಪಡಬೇಕಾಗುವುದಿಲ್ಲ. ಒಳ್ಳೆಯದು. ಓಂ ಶಾಂತಿ.